ನೋಡಿ, ನಾವತ್ತೇನು ಮಾಡೋಣ, ಇವತ್ತಿನವರೆಗೆ ಏನು ಮಾಡಿದ್ದೀವಿ ಅಂದರೆ, ಇವತ್ತಿನವರೆಗೆ ನಾವು ಅಂದರೆ ಭಾರತದ ಪೋರ್ಟ್ ಬಗ್ಗೆ ನೋಡಿದ್ದೀವಿ. ನಾವು ಇವತ್ತೇನು ಮಾಡೋಣ ಅಂದರೆ ವರ್ಲ್ಡ್ ವಿಶ್ವದ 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 ಪೋರ್ಟ್ ಬಗ್ಗೆ ಏನು ಮಾಡೋಣ ಇವತ್ತು ನಾವು. ಇವತ್ತು ಮತ್ತೊಂದು ಅಂದರೆ ಈಗಿನವರೆಗೆ ಭಾರತದಲ್ಲಿ ಇಂಪಾರ್ಟೆಂಟ್ ಮೇಜರ್ ಪೋರ್ಟ್ ಬಗ್ಗೆ ಏನು ಮಾಡಿದ್ದೀವಿ ನಾವು ಕ್ಲಾಸನ್ನು ತಿಳಿದುಕೊಂಡಿದ್ದೀವಿ. ನಂತರ ಇವತ್ತೇನು ಮಾಡೋಣ ನಾವು ವಿಶ್ವದ ಪೋರ್ಟ್ ಬಗ್ಗೆ ನಾವೇನು ಮಾಡೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ವಿಶ್ವದ ಪೋರ್ಟ್ ಬಗ್ಗೆ ನಾವು ವಿಶ್ವದಲ್ಲಿ ಎಷ್ಟು ಮೇಜರ್ ಪೋರ್ಟ್ಗಳಿದ್ದಾವೆ ಮತ್ತು ಏನೇನು ಇಂಪಾರ್ಟೆಂಟ್ ಇದೆ ಅದರೊಳಗೆ ಅದು ನೋಡೋಣ. ನಾವು ಇವತ್ತು ಅದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಇದು ನಾವೇನು ಮಾಡಿದ್ವಿ, ಭಾರತದ ಅಂದರೆ ಮೇಜರ್ ಪೋರ್ಟ್ ಬಗ್ಗೆ ಏನು ಮಾಡಿದ್ವಿ ನಾವು ತಿಳಿದುಕೊಂಡಿದ್ದೇವೆ ಇಲ್ಲಿಂದ ಹಿಡಿದು ಇಲ್ಲಿಯವರೆಗೆ. ಅಂದರೆ ಇದು ಕೆಂಪು ಪಟ್ಟಿಯಲ್ಲಿ ಕಾಣ್ತದಲ್ಲ, ಅದನ್ನು ಮೇಜರ್ ಪೋರ್ಟ್ ಆಗಿ ನಾವು ಏನು ಮಾಡಿದ್ದೇವೆ ತಿಳಿದುಕೊಂಡಿದ್ದೇವೆ. ನಾವು ಇವತ್ತೇನು ಮಾಡೋಣ, ವರ್ಲ್ಡ್ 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 ಏನು ಮಾಡೋಣ, world port ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ವರ್ಲ್ಡ್ ಅಂದರೆ ವಿಶ್ವದ ಮೇಜರ್ ಪೋರ್ಟ್ಗಳು. ಮೇಜರ್ ಪೋರ್ಟ್ನಲ್ಲಿ ನೋಡಿ 20 ಮೇಜರ್ ಪೋರ್ಟ್ ಬಗ್ಗೆ ನಾವು ಏನು ಮಾಡೋಣ ತಿಳಿದುಕೊಳ್ಳೋಣ. ಮೊದಲಿನಿಂದ 1ರಿಂದ 20ರ ಬಗ್ಗೆ ನಾವು ಏನು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. ನೋಡಿ, ಮೊದಲು ಸಂಘೈ ಪೋರ್ಟ್, ಈ ಥರ ಎಲ್ಲ ಪೋರ್ಟ್ ಬಗ್ಗೆ ಏನು ಮಾಡೋಣ ನಾವು ಮೆಡಲ್ ಆಗಿ ತಿಳಿದುಕೊಳ್ಳೋಣ ಅಂತ ಹೇಳ್ಬಹುದು ನಾವು. ನೋಡಿ, ಇದು ವಿಶ್ವದ ಮೇಜರ್ ಪೋರ್ಟ್ಗಳು. ವಿಶ್ವದಲ್ಲಿ ಮೇಜರ್ ಪೋರ್ಟ್ಗಳು ಬರುವುದು ಇವುಗಳ ಎಲ್ಲ ನಾವು ಮಾಡೋಣ ಅಧ್ಯಯನವನ್ನು ಮಾಡೋಣ ಅಂತ ಹೇಳ್ಬೋದು. ಇಲ್ಲಿಂದ ಹಿಡಿದು ನಾರ್ತ್ ಅಮೇರಿಕಾ ಹಿಡಿದು ಇಲ್ಲಿ ಆಸ್ಟ್ರೇಲಿಯನ್ ಎಲ್ಲ ಕಟ್ಟದಲ್ಲಿ ಮೇಜರ್ ಪೋರ್ಟ್ ಇಂಪಾರ್ಟೆಂಟ್ ಬಗ್ಗೆ ನಾವೇನು ಮಾಡೋಣ ಇವತ್ತು ಎಲ್ಲ ರೀತಿಯಾಗಿ ನಾವೇನು ಮಾಡೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ಅದರ ಬಗ್ಗೆ ನಾವೇನು ಮಾಡೋಣ ಇವತ್ತು ತಿಳಿದುಕೊಳ್ಳೋಣ. ಇವು ಮೇಜರ್ ಪೋರ್ಟ್ಗಳು ವಿಶ್ವದ. ನಂತರ ನೋಡಿ, ನಾವು ಇವತ್ತು ತಿಳಿದುಕೋಬೇಕಾದ ಮೊದಲನೇದು ಮೇಜರ್ ಪೋರ್ಟ್. ಮೇಜರ್ ಪೋರ್ಟ್ನಲ್ಲಿ ನಾವು ಮೊದಲನೇದು ತಿಳಿದುಕೊಳ್ಳುವಂಥ ಶಾಂಘೈ. ಇದು ವಿಶ್ವದಲ್ಲಿ ಮೊದಲು, ವಿಶ್ವದಲ್ಲಿ ಏನಿದೆ ಅಂದರೆ ಮೊದಲು ಶಾಂಘೈ. ಶಾಂಘೈ ಪೋರ್ಟ್ ಏನಿದೆ ಅಂದರೆ ವಿಶ್ವದಲ್ಲಿ ಅತಿ ದೊಡ್ಡದಾದ ಬಂದರು ಯಾವುದು ಅಂದರೆ ಅದು ಶಾಂಘೈ ಬಂದರು ಮೊದಲನೇದು ವಿಶ್ವದಲ್ಲಿ. ಅದು ಎಷ್ಟರಲ್ಲಿ ಸ್ಥಾಪನೆ ಆಗಿತ್ತು ಅಂದರೆ, ತೆರೆಯಲಾಗಿತ್ತು ಅಂದರೆ 1842ರಲ್ಲಿ ಏನಾಗಿತ್ತು ತೆರೆಯಲಾಗಿತ್ತು ಅಂತ ಹೇಳ್ಬೋದು. ಇದು ಒಪ್ಪಂದದ ಬಂದರಿನಂತೆ, ಅಂದರೆ ಇದು ಬರುವುದು ಎಲ್ಲಿ ಅಂದರೆ ಚೀನಾ ದೇಶದಲ್ಲಿ. ಅಂದರೆ ಚೀನಾ ದೇಶದಲ್ಲಿ ಏನು ಮಾಡ್ತದೆ ಇದು ಬರ್ತದೆ ಅಂತ ಹೇಳ್ಬೋದು. ಚೀನಾದ ದೇಶದಲ್ಲಿ ಇದು ಬರ್ತಂತ ಹೇಳ್ಬೋದು ಶಾಂಘೈ. ಇದು ವಿಶ್ವದ ಮೊದಲನೇ ಬಂದರು ಅಂತ ಹೇಳ್ಬೋದು ರ್ಯಾಂಕದಲ್ಲಿ. ನಂತರ ಏನಂದ್ರೆ ಶಾಂಘೈ ಇಂಟರ್ನ್ಯಾಷನಲ್ ಪೋರ್ಟ್ ಆಗಿದೆ. ಇದು ಕಂಪನಿ ಲಿಮಿಟೆಡ್ ನಿರ್ವಹಿಸುತ್ತದೆ. ಇದರಲ್ಲಿ ಇದು ಸಾರ್ವಜನಿಕ ಒಡೆತನದಲ್ಲಿದೆ. ಸಾರ್ವಜನಿಕ ಅಂದರೆ ಸರ್ಕಾರದ ಒಡೆತನದಲ್ಲಿ ಇದೆ ಇದು. ಈ ಬಂದರಿನ ಪ್ರಕಾರ ಆಳದ ನೀರಿನ ಬಂದರು ಅಂದರೆ ಆಳದ ಒಂದು ಬಂದರಾಗಿದೆ ಅಂತ ಹೇಳ್ಬೋದು ಇದು. ಮತ್ತು ನದಿಯ ಬಂದರು ಅಂತ ಹೇಳ್ಬೋದು. ಇಷ್ಟೇನು ಮಾಡಿದ್ದೇವೆ ನಾವು ಒಂದು ಸಾಮಾನ್ಯವಾಗಿ ಇದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಇದೇನು ಮಾಡಿದ್ವಿ, ಒಂದು ವಿಶ್ವದ ಒಂದು ದೊಡ್ಡ, ವಿಶ್ವದಲ್ಲಿ ಅತಿ ದೊಡ್ಡ ಏನಾಗಿದೆ ಅಂದರೆ ಬಂದರಾಗಿದೆ ಅಂತ ಹೇಳ್ಬೋದು. ಅಂಕಿಅಂಶವನ್ನು ನೋಡಬೇಕಾದ್ರೆ ವಾರ್ಷಿಕ ಸರಕುಗಳ ಟನ್ ಎಷ್ಟಾಗಿದೆ ಅಂದರೆ 514 ಮಿಲಿಯನ್ ಟನ್ಗಳಷ್ಟಾಗಿದೆ. ಇದು ಎಷ್ಟರ ಅಂಕಿಅಂಶ ಅಂದರೆ 2016ರ ಅಂಕಿಅಂಶ ಆಗಿದೆ ಅಂತ ಹೇಳ್ಬೋದು. ನಂತರ ವಾರ್ಷಿಕ ಕಂಟೈನರ್ ನೋಡಿ, ಇದು ಇಂಪಾರ್ಟೆಂಟ್ ಕಂಟೈನರ್. ವಾರ್ಷಿಕ ಕಂಟೈನರ್ ಎಷ್ಟಾಗಿದೆ ಪ್ರಮಾಣದಲ್ಲಿ ಕಂಟೈನರ್ನಲ್ಲಿ 43.3 ಮಿಲಿಯನ್ ಟನ್ಗಳಷ್ಟು ಆಗಿದೆ. ಎಷ್ಟರ ಮುಖಾಂತರ ಅಂತ ಹೇಳ್ಬೋದಾದ್ರೆ 2019ರ ಮುಖಾಂತರ ನಾವು ಏನು ಮಾಡಿದ್ವಿ, ಈ ಅಂಕಿಅಂಶಗಳನ್ನು ನೋಡ್ತೀವಿ ಅಂತ ಹೇಳ್ಬೋದು. ಇದು ನಾವು ಏನು ಮಾಡಿದ್ವಿ, ಸಿಂಪಲ್ ಆಗಿ ಏನು ಮಾಡಿದ್ವಿ, ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ ಅಂತ ಹೇಳ್ಬೋದು. ನಂತರ ಇದು ಏನಿದೆ ನೋಡಿ, ಇದು ಭಾರತ ಅಲ್ಲ, ಇದು ವಿಶ್ವದ ಒಂದು ಶಾಂಘೈ ಪೋರ್ಟಿನ ಒಂದು ಚಿತ್ರ ಇದೆ ನೋಡಿ. ಈ ಚಿತ್ರದಲ್ಲಿ ಶಾಂಘೈ ಪೋರ್ಟು ಹೇಗಿದೆ ಅಂತ, ಇದೇ ಶಾಂಘೈ ಪೋರ್ಟ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿಂದ ಹಿಡಿದು ಇವೆಲ್ಲ ಶಾಂಘೈ ಪೋರ್ಟ್ ಆಗಿದೆ ಅಂತ ಹೇಳ್ಬೋದು ಇದು. ನಾವು ನಂತರ ಬರೋದು ನೋಡಿ, ನಾವು ಇನ್ನೊಂದು ಬಂದರು ನೋಡ್ಬೇಕಾದರೆ ನಾವು ಮತ್ತೊಂದು ಬಂದರು ಏನಿದೆ ಅಂದರೆ ನಾವು ನೋಡೋದು ಇದು ಜುರಾಂಗ್ ಬಂದರು. ಜುರಾಂಗ್ ಬಂದರು ಇದನ್ನು ಒಂದು ಮೇಜರ್ ಬಂದರ್, ವಿಶ್ವದಲ್ಲಿ ಮೇಜರ್ ಬಂದರಲ್ಲಿ ಇದೊಂದು ಆಗಿದೆ ಅಂತ ಹೇಳ್ಬೋದು. ಇದೇನಿದೆ ಅಂದರೆ ಎಷ್ಟರಲ್ಲಿ ನಿರ್ಮಿಸಲಾಗಿತ್ತು ಅಂದರೆ 1819ರಲ್ಲಿ ಏನಾಗಿತ್ತು, ನಿರ್ಮಿಸಲಾಗಿತ್ತು. ಇದು ಸಮಕಾಲೀನ ಆವೃತ್ತಿ ಆಗಿತ್ತು. PSA international ಇಂದ ಏನು ಮಾಡಿದೆ, ನಿರ್ಮಿಸಲಾಗಿದೆ. PHA ಇಂದ ಏನಿದೆ ಅಂದರೆ ಇಂಟರ್ನ್ಯಾಷನಲ್ ಇಂದ ಏನು ಮಾಡಿದೆ, ಇದು ಜುನಾರ್ ಬಂದರು ಏನು ಮಾಡಿತು, ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಇದು ಯಾವ ದೇಶದಲ್ಲಿ ಇದೆ ಅಂದರೆ ಸಿಂಗಾಪುರ್ ದೇಶದಲ್ಲಿ ಇದೆ. ಇದು ಏನು maritime ಮತ್ತು port ಅಥಾರಿಟಿ ಒಡೆತನದಲ್ಲಿದ್ದು ಬರ್ತ್ಗಳ ಸಂಖ್ಯೆ 67 ಬರ್ತ್ಗಳ ಸಂಖ್ಯೆ ಎಷ್ಟಿದೆ, 67 ಆಗಿದೆ. ನಂತರ 2019ರ ರಸ್ತೆ ಪ್ರವೇಶದ IR Raja express way ಎಂದು ಹೇಳಲಾಗಿದೆ ಅಂತ ಹೇಳ್ಬೋದು. ಇದು ಜುನಾರ್ ಬಂದರು.
ಜೂರಾಂಗ್ ಬಂದರಾಗಿದೆ ಅಂತ ಹೇಳ್ಬೋದು. ಇದರ ಅಂಕಿಅಂಶ ತಿಳಿದುಕೊಳ್ಳಬೇಕಾದ್ರೆ ವಾರ್ಷಿಕ ಎಷ್ಟಿದೆ? 37.2 ಮಿಲಿಯನ್ ಟನ್ಗಳಷ್ಟು. ಎಷ್ಟು, ಯಾವ ವರ್ಷದಲ್ಲಿ ಅಂದರೆ 2019ರ ವರದಿಯ ಮುಖಾಂತರ. ಜೂರಾಂಗ್ ಬಂದರು ಏನು ಮಾಡಿದ್ರೆ ವಿಶ್ವದ ಒಂದು ಮುಖ್ಯವಾದ ಬಂದರು ಅಂತ ಹೇಳ್ಬೋದು, ಒಂದು ಇಂಟರ್ನ್ಯಾಷನಲ್ ಬಂದರು ಅಂತ ಹೇಳ್ಬೋದು. ಇದು ಯಾವ ದೇಶ ಅಂದರೆ ಸಿಂಗಾಪುರ್ ದೇಶದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ನೋಡಿ, ಇದು ಸಿಂಗಾಪುರ್ನ ಜೂರಾಂಗ್ ಬಂದರದ ಒಂದು ಬಂದರಾಗಿದೆ ಅಂತ ಹೇಳ್ಬೋದು. ಹೇಗಿದೆ ನೋಡಿ, ಇದೇ ಜೂರಾಂಗ್ ಬಂದರು. ನಾವು ತಿಳಿದುಕೊಳ್ಳಬೇಕಾದ ವಿಷಯ. ನಂತರ ನೋಡಿ, ಮತ್ತೊಂದು ಬಂದರು ನಾವು ನೋಡೋಣ. ಮತ್ತೊಂದು ಬಂದರಿನಲ್ಲಿ ಏನಿದೆ ಅಂದರೆ ನಾವು ತಿಳಿದುಕೊಳ್ಳಬೇಕಾದ ವಿಷಯ ನೋಡಿ, ಶೇನ್ ಜೈನನ್ ಬಂದರು. ಶೇನ್ ಜೈನನ್ ಬಂದರು ಇದು 2002ರಲ್ಲಿ ಎಷ್ಟಾಗಿತ್ತು? 30,36,020 ಅಡಿ ಸಮಾನ ಘಟಕಗಳ ಅಲ್ಲಿ ಈ ಸಮಾನ ಘಟಕಗಳನ್ನು ಹೊಂದಿದಾವೆ ಅಂತ ಹೇಳ್ಬೋದು. ಮತ್ತು TUS ದಡನೆಯನ್ನು ಕಂಡ ಶೆನ್ಜೆನ್ ಬಂದರು ವ್ಯವಸ್ಥೆಯನ್ನು ಪ್ರಸ್ತುತ ಚೀನಾ ಅಂದರೆ ಇದು ವ್ಯವಸ್ಥೆ ಪ್ರಸ್ತುತದಲ್ಲಿ ಏನಿದೆ ಅಂದರೆ ವ್ಯವಸ್ಥೆಯಲ್ಲಿ ಪ್ರಮುಖವಾಗಿ ಎಲ್ಲಿದೆ ಅಂದರೆ ಇದು ಚೀನಾ ದೇಶದಲ್ಲಿ ಇದೆ. ಇದು ಮೂರನೇ ಅತಿ ದೊಡ್ಡ ಬಂದರು ಅಂತ ಹೇಳ್ಬೋದು. ಅಂದರೆ ಚೀನಾದ ಮೂರನೇ ಅತಿ ದೊಡ್ಡ ಬಂದರು ಶೆನ್ಜೆನ್ ಬಂದರು ಅಂತ ಹೇಳ್ಬೋದು. ಇದು ವಿಶ್ವದ ಅತ್ಯಂತ ಜನ ದಟ್ಟಣೆ ಅಂದರೆ ಅತಿ ಹೆಚ್ಚಾಗಿ ಜನ ಇರುವ ಒಂದು ಕಂಟೈನರ್ ಆಗಿದೆ ಅಂತ ಹೇಳ್ಬೋದು. ಕಂಟೈನರ್ನ ಒಂದು ಬಂದರು ಅಂತ ಒಂದಾಗಿರೋದು ಬಂದರಾಗಿದೆ ಅಂತ ಹೇಳ್ಬೋದು. ಇದು ಇಂದಿನ ಚೀನಾದ ಎರಡನೇ ಅತಿ ದೊಡ್ಡ ಬಂದರು. ಅಂದರೆ ಇದು ವಿಶ್ವದಲ್ಲಿ ಮೂರನೇ ಅತಿ ದೊಡ್ಡ ಬಂದರು, ನಂತರ ಚೀನಾದ ಎರಡನೇ ಅತಿ ದೊಡ್ಡ ಬಂದರು ಅಂತ ಹೇಳ್ಬೋದು. ಆದಾಗ್ಯೂ ಇದು ನಿಂಗೋ ಮತ್ತು ಫೋಷನ್ ಬಂದರಿನ ಹಿಂದೆ ಬಂದಿತ್ತು. ನೋಡಿ, ನಿಂಗೋ ಮತ್ತು ಫೋಷನ್ ಬಂದರಿನ ಹಿಂದೆ ಬಂದಿತ್ತು ಅಂತ ಹೇಳ್ಬೋದು. ಈ ಅಂದಿನಿಂದ ಈ ಸ್ಥಾನವನ್ನು ಚೇತರಿಸಿಕೊಂಡಿಲ್ಲ ಅಂತ ಹೇಳ್ಬೋದು. ಈ ಪ್ರದೇಶವನ್ನು ಬಂದಿದ ನಂತರ ಈ ಪ್ರದೇಶನೂ ಆಗಿದೆ ಅಂದರೆ ಶೆಂಜೆನ್ ಬಂದರು ಏನು ಮಾಡುತ್ತೆ ಅಂದ್ರೆ ಬೆಳವಣಿಗೆಯನ್ನು ಹೊಂದಿಲ್ಲ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಏನು ಮಾಡಿದೆವು, ನೆಕ್ಸ್ಟ್ ಬಂದರ ಬಗ್ಗೆ ತಿಳಿದುಕೊಳ್ಳೋಣ. ನೆಕ್ಸ್ಟ್ ಬಂದರು ನೋಡಿ, ನಿಂಗೋಬ್ ಬಂದರು. ನಿಂಗೋಬ್ ಬಂದರು ಹೀಗೆ ನೋಡಿ, ಇದ್ರ ಬಗ್ಗೆ ನಾವು ಏನು ಮಾಡಿದ್ವಿ, ನಿಂಗೋಬ್ ಅದಲ್ಲ, ಅದೇ ನಂತರ ಬರೋದು ಇದೆ ನಿಂಗೋಬ್ ಬಂದರು. ಇದು ಎಷ್ಟರಲ್ಲಿ ಸ್ಥಾಪನೆ ಆಗಿತ್ತು ಅಂದರೆ 1738, 1738ರಲ್ಲಿ ಏನು ಮಾಡಿದ್ರು, ಸ್ಥಾಪಿಸಲಾಯಿತು. ನಂತರ ಒಂದು ಟ್ಯಾಂಗ್ ರಾಜವಂಶದ ಒಂದು ಅವಧಿಯಲ್ಲಿದೆ. ಈ ಬಂದರು ಯಾವ ದೇಶದಲ್ಲಿದೆ ಅಂದರೆ ಚೀನಾ ದೇಶದಲ್ಲಿ ಹೊಂದಿದೆ ಅಂತ ಹೇಳ್ಬೋದು.
ನಂತರ ನೋಡಿ, ಇದು 618ರಿಂದ 907 ಏನಾಗಿದೆ, ಇದು ಯಾಂಗ್ಚೋ ಮತ್ತು ಗುವಾಂಗ್ಚೋ ಜೊತೆಗೆ ಮತ್ತು ಮಿಂಗ್ಚೋ ಎಂಬ ಹೆಸರಿನ ವಿದೇಶಿ ವ್ಯಾಪಾರಕರಾಗಿ ಏನು ಮಾಡಿದ ಮೂರು ಪ್ರಮುಖ ಬಂದರುಗಳನ್ನು ಒಂದಾಗಿದೆ. ಅಂದರೆ ಇವು ಮೂರು ಬಂದರುಗಳಾಗಿ ಏನಾಗಿದೆ ಅಂದರೆ ಒಂದಾಗಿದೆ ಅಂತ ಹೇಳ್ಬೋದು. ಎಷ್ಟು ನೋಡಿ, ಯಾವ ಬಂದರಾಗಿ ಮೂರ ಒಂದೇ ಆಗಿದೆ ಅಂತ ಹೇಳ್ಬೋದಾದರೆ ಯಾಂಗ್ಚೋ, ಗುವಾಂಗ್ಚೋ ಮತ್ತು ಮಿಂಗ್ಚೋ ಆಗಿ ಏನು ಮಾಡಿದಾವೆ, ವಿದೇಶಿ ವ್ಯಾಪಾರ ಆಗಿದ್ದು ಇದು ವ್ಯಾಪಾರ ಆಗಿ ಮೂರು ಬಂದರುಗಳನ್ನು ಒಂದಾಗಿದೆ ಅಂತ ಹೇಳ್ಬೋದು. ಸಾಂಗ್ ರಾಜವಂಶದಲ್ಲಿ, ಅಂದ್ರೆ ಸಾಂಗ್ ರಾಜವಂಶದಲ್ಲಿ ಏನು ಮಾಡ್ತಿದ್ರು ಮತ್ತು ಗುವಾಂಗ್ಚೋ ಮತ್ತು ಕ್ವಾನನ್ಚೋ ಜೊತೆಗೆ ವಿದೇಶಿ ವ್ಯಾಪಾರಕ್ಕಾಗಿ ಮೂರು ಪ್ರಮುಖ ಬಂದರುಗಳಾಗಿ ನಗರದಲ್ಲಿ ಒಂದಾಗಿದೆ. ಮೊದಲು ರಾಜವಂಶದಲ್ಲಿ ಇವು ಮೂರು ಬಂದರುಗಳಾಗಿತ್ತು, ನಂತರ ಈಗ ಏನಾಗಿದೆ ಅಂದರೆ ಅದನ್ನು ಒಂದಾಗಿದೆ ಅಂತ ಹೇಳ್ಬೋದು. ಮತ್ತು ಮೊದಲ ಅಫಿಮೋ ಯುದ್ಧವನ್ನು ಕೊನೆಗೊಳಿಸಿದ, ಅಫಿಮೋ ಏನು ಮಾಡಿತ್ತು, ಯುದ್ಧ ಆಗಿತ್ತಲ್ಲ ಅದನ್ನು ಏನು ಮಾಡಿದ್ರು, ಕೊನೆಗೊಳಿಸಿದರು ಅಂತ ಹೇಳ್ಬೋದು. ನಂತರ 1842ರಂದು ನಾನಿಕಿಂಗ್ ಒಪ್ಪಂದದ ನಂತರ ಇದನ್ನು ಗೋವಾಂಗ್ಚೋ, ಕಿಯಮನ್, ಹೂಜ್ ಮತ್ತು ಶಾಂಘೈ ಜೊತೆ ಏನು ಮಾಡಿತ್ತು, 5 ಒಪ್ಪಂದಗಳನ್ನು ಏನು ಮಾಡಿತು, ಬಂದರುಗಳಾಗಿ ಒಂದಾಗಿ ಗೊತ್ತುಪಡಿಸಲಾಯಿತು. ಅಂದರೆ ಅವಾಗ ಏನು ಮಾಡಿತು, ಒಂದು ಬಂದರುಗಳಾಗಿ ಏನು ಮಾಡಿತು, ಗೊತ್ತುಪಡಿಸಲಾಗಿತ್ತು ಅಂತ ಹೇಳ್ಬೋದು. ಯಾವುದು? ನಿಂಗೊಮ್ ಬಂದರು ಅಂತ ಹೇಳ್ಬೋದು. ನೋಡಿ, ಇದು ನಿಂಗೊಮ್ ಬಂದರು ಎಲ್ಲಿದೆ ಅಂದರೆ ಇದನ್ನು ಚೀನಾ ದೇಶದಲ್ಲಿ ಆಗಿದೆ ಅಂತ ಹೇಳ್ಬೋದು. ನೋಡೋಣ ನಾವು ನೆಕ್ಸ್ಟ್ ನೋಡಿ, ಇದು ಬುಸಾನ್ ಬಂದರು. ಬುಸಾನ್ ಬಂದರು ನೋಡಿ ಎಷ್ಟರಲ್ಲಿ ಸ್ಥಾಪನೆ ಆಗಿತ್ತು ಅಂದರೆ ಬುಸಾನ್ ಬಂದರು 1876 ಅಲ್ಲಿ ಏನು ಮಾಡ್ತು, ಕೊರಿಯಾ ಚೀನಾ ಅಂದರೆ ಕೊರಿಯಾದಲ್ಲಿ ಚೀನಾದ ಒಂದು ರಾಜ್ಯ ಕೊರಿಯಾದಲ್ಲಿ ಏನು ಮಾಡಿತ್ತು, ಇದನ್ನು ಸ್ಥಾಪನೆ ಆಗಿತ್ತು. ಇದು ಏನು ಮಾಡಿತ್ತು, ಜಪಾನ್ ಆಗಿರ್ಬೋದು ಈ ಥರ ಕಟ್ಟುನಿಟ್ಟಾದ ವ್ಯಾಪಾರದೊಂದಿಗೆ ಏನು ಮಾಡಿತ್ತು, ಸಣ್ಣ ಬಂದರು ಆಗಿತ್ತು ಅಂತ ಹೇಳ್ಬೋದು. ಒಂದು ಸಣ್ಣ ಬಂದರಾಗಿದೆ ಅಂತ ಹೇಳ್ಬೋದು. ಮತ್ತು ಅದನ್ನು ಈ ಬಂದರು ಸ್ಥಾಪಿಸಿತು ಅಂತ ಹೇಳ್ಬೋದು. ಇದು ಜಪಾನಿನ ಸುಶೀಮಾ ದ್ವೀಪಕ್ಕೆ ಎದುರಾಗಿ, ಅಂದರೆ ಜಪಾನಿನ ಸುಶೀಮಾ ದ್ವೀಪಕ್ಕೆ ಏನು ಮಾಡಿದ್ರು, ಎದುರಾಗಿ ಏನು ಮಾಡಿದರು, ನಕುಟಾಂಗ್ ಅಲ್ಲಿ ಕುಟಾಂಗ್ ನದಿಯ ಮುಖಭಾಗದಲ್ಲಿ, ಅಂತ ನಕುಟಾಂಗ್ ನದಿಯ ಮುಖಭಾಗದಲ್ಲಿ ಏನು ಮಾಡಿತ್ತು ಅಂದರೆ ಇದನ್ನು ಕಟ್ಟಲಾಗಿತ್ತು ಅಂತ ಹೇಳ್ಬೋದು. ಕೊರಿಯನ್ ಯುದ್ಧದ ಸಮಯದಲ್ಲಿ ಅಂದರೆ 1950ರಿಂದ 1953ರವರೆಗೆ ಬುಸಾನ್ ಉತ್ತರದ ಕೊರಿಯಾ ಆಕ್ರಮಣ ಮಾಡದ ಕೆಲವು ಸ್ಥಳಗಳಲ್ಲಿ ಒಂದಾಗಿದೆ. ಇದರಿಂದಾಗಿ ಯುದ್ಧ ನಿರಾಶ್ರಿತರು ಬುಸಾನ್ ನಗರಕ್ಕೆ ಪಲಾಯನ ಮಾಡಿದರು. ಆ ಸಮಯದಲ್ಲಿ ಏನು ಮಾಡಿದ್ರು? ಬುಸಾನ್ ಬಂದರು ಯುದ್ಧ ಸಾಮಗ್ರಿಗಳನ್ನು, ಬುಸಾನ್ ಯುದ್ಧ ಏನು ಬಂದರು ಇದೆಯಲ್ಲ, ಅಲ್ಲಿ ಯುದ್ಧ ನಡೆದ ಮತ್ತು ಅಲ್ಲಿನ ಸಾಮಗ್ರಿಗಳು ಆಗಿರ್ಬೋದು ಅಥವಾ ಆರ್ಥಿಕತೆಯನ್ನು ಸ್ಥಿರವಾಗಿ ಇಡಲು ಬಟ್ಟೆಗಳಾಗಿರ್ಬೋದು ಅಥವಾ ಸಂಸ್ಕರಿಸಿದ ಆಹಾರಗಳಂತಹ ಸಹಾಯವನ್ನು ಏನು ಮಾಡಿದ್ರು ಪಡೆಯಲು ಅಲ್ಲಿಂದ ಬುಸಾನ್ ಬಂದರಿನಲ್ಲಿ ಮತ್ತು ನಿರ್ಣಾಯಕವಾಗಿ ಎಷ್ಟರಲ್ಲಿ ಅಂದ್ರೆ 1980ರಲ್ಲಿ ದಶಕದಲ್ಲಿ ಏನು ಮಾಡಿತು, ಪಾರದರ್ಶಕತೆ ಆಗಿರ್ಬೋದು, ವಿನೀರ್ ಆಗಿರ್ಬೋದು, ಅಲ್ಲಿನ ಉದ್ಯಮಿಗಳಲ್ಲಿ ಏರಿಕೆಯನ್ನು ಕಾರ್ಖಾನೆಗಳು ಅಥವಾ ಕಾರ್ಮಿಕರು ಬುಸಾನ್ಗೆ ವಲಸೆ ಹೋಗುವಂತೆ ಮಾಡಿತ್ತು. ಅಂದ್ರೆ ಅಲ್ಲಿ ವಲಸೆ ಹೋಗುವಂತೆ ಏನು ಮಾಡಿದರು, ಆ ಯುದ್ಧವನ್ನು ಮಾಡಿತು ಅಂತ ಹೇಳ್ಬೋದು. ನಂತರ ಏನಂದ್ರೆ ಬುಸಾನ್ ಜನಸಂಖ್ಯೆಯಲ್ಲಿ 1.8 ಮಿಲಿಯನ್ ಅಷ್ಟು ಏನು ಮಾಡಿದ್ರು, 3 ಮಿಲಿಯನ್ಗೆ ಬಂದಿತ್ತು. 1 ಮಿಲಿಯನ್ಗಿಂತ 3 ಮಿಲಿಯನ್ಗೆ ಅಲ್ಲಿ ಜನಸಂಖ್ಯೆ ಹೆಚ್ಚಾಗಿತ್ತು ಅಂತ ಹೇಳ್ಬೋದು. ನೋಡಿ, ಇದು ಕೊರಿಯಾ ಯಾವ ದೇಶದಲ್ಲಿ ಹೊಂದಿದೆ ಇದು ಬುಸಾನ್ ಬಂದರು ಅಂದರೆ ಕೊರಿಯಾ ಮತ್ತು ಚೀನಾ ಮತ್ತು ಜಪಾನ್, ಮೂರು ದೇಶಗಳಲ್ಲಿ ಇದೊಂದು ಹೊಂದಿದೆ ಅಂತ ಹೇಳ್ಬೋದು. ನೋಡಿ, ಇದು ಕೊರಿಯಾ ಬುಸಾನ್ ಒಂದು ಬಂದರಿನ ಸ್ಥಳ ಅಂತ ಹೇಳ್ಬೋದು. ನೋಡಿ, ನಂತರ ಬರೋದು ಹಾಂಗ್ಕಾಂಗ್. ಹಾಂಗ್ಕಾಂಗ್ನು ನೀವು ಕಂಡಿದ್ದೀರಿ. ನೋಡಿ, ಹಾಂಗ್ಕಾಂಗ್ ಬಂದರು. ಹಾಂಗ್ಕಾಂಗ್ ಬಂದರು ದಕ್ಷಿಣ ಚೀನಾದ ಸಮುದ್ರದ ಮೂಲಕ ನೆಲೆಗೊಂಡಿರುವ, ಅಂದರೆ ಎಲ್ಲಿ ನೆಲೆಗೊಂಡಿದೆ ಅಂದರೆ ಎಲ್ಲಿ ಇದು ಬಂದರಾಗಿ ಹೊಂದಿದೆ ಅಂತ ಹೇಳ್ಬೋದಾದರೆ ದಕ್ಷಿಣ ಚೀನಾ ಮೂಲದ ಸಮುದ್ರದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಹಾಂಗ್ಕಾಂಗ್ ಬಂದರು ಕಂಟೈನರೆಸ್ಟ್ ತಯಾರಿಸಿದ, ಕಂಟೈನರ್ಸ್ ಅಂತ ಏನು ಮಾಡಿದ್ರು ತಯಾರಿಸಿದ ಮತ್ತು ಉತ್ಪನ್ನಗಳನ್ನು ವ್ಯಾಪಾರದ ಏನಕ್ಕೆ ಪ್ರಾಬಲ್ಯತೆ ಹೊಂದಿರುವ ಆಳ ನೀರಿನ ಬಂದರು ಆಗಿದೆ ಅಂತ ಹೇಳ್ಬೋದು. ಒಂದು ಆಳ ನೀರಿನ ಬಂದರು ಆಗಿದೆ ಅಂತ ಹೇಳ್ಬೋದು. ನಂತರ ಏನೈತೆ, ಸ್ವಲ್ಪ ಮಟ್ಟಿಗೆ ಕಚ್ಚಾ ವಸ್ತುಗಳನ್ನು ಏನು ಮಾಡ್ತಾರೆ ಪ್ರಯಾಣಿಕರು ಹಾಗೂ ಹಾಂಗ್ಕಾಂಗ್ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಅಂಶವಾಗಿದೆ ಅಂತ ಹೇಳ್ಬೋದು. ಇದು ನೈಸರ್ಗಿಕ ಮತ್ತು ಆಶ್ರಯ ಮತ್ತು ವಿಕ್ಟೋರಿಯಾ ಬಂದರಿನ ಆಳವಾದ ನೀರು ಎಲ್ಲ ರೀತಿಯ ಹಡಗುಗಳನ್ನು ನಿಲ್ಲಿಸಲು ಮತ್ತು ನಿರ್ವಹಿಸಲು ಸೂಕ್ತವಾದ ಪರಿಸ್ಥಿತಿಯನ್ನು ಒದಗಿಸುತ್ತದೆ ಅಂತ ಹೇಳ್ಬೋದು. ನಂತರ ವಿಶ್ವದ ಅತ್ಯಂತ ಜನದಟ್ಟಣೆ ಬಂದರುಗಳು ಅಂದರೆ ನೋಡಿ, ಇದು ಇಂಪಾರ್ಟೆಂಟ್. ವಿಶ್ವದಲ್ಲಿ ಏನು ಮಾಡಿದೆ, ಅತ್ಯಂತ ಜನದಟ್ಟಣೆ ಬಂದರುಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇದು ಹಡಗು ಚಲನೆಗಳು ಆಗಿರ್ಬೋದು ಅಥವಾ ಸರಕು ನಿರ್ವಹಣೆ ಆಗಿರ್ಬೋದು ಅಥವಾ ಪ್ರಯಾಣಿಕ ಸಾಗಿಸುವ ಆಗಿರ್ಬೋದು, ಮೂರು ವಿಭಾಗದಲ್ಲಿ ಏನು ಮಾಡ್ತಾರೆ ಒಂದಾಗಿದೆ ಅಂತ ಹೇಳ್ಬೋದು. ಇದು ಹಾಂಗ್ಕಾಂಗ್ ಅನ್ನು ದೊಡ್ಡ ಬಂದರು ಮಹಾನಗರವನ್ನಾಗಿ ಮಾಡುತ್ತದೆ ಅಂತ ಹೇಳ್ಬೋದು. ಒಂದು ಮಹಾನಗರವಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಏನು ಮಾಡ್ತದೆ ಇದು, ಹಡಗುಗಳನ್ನು ಚಲನೆಗಾಗಿ ಮಾಡ್ಬೋದು ಅಥವಾ ಸರಕುಗಳ ನಿರ್ವಹಣೆ ಮಾಡೋದು, ಪ್ರಯಾಣಿಕರನ್ನು ನಿರ್ವಹಿಸಲು ಮೂರು ಕೆಲಸಕ್ಕೆ ಏನು ಮಾಡ್ತಾರೆ, ಇದನ್ನು ಹಾಂಗ್ಕಾಂಗ್ ಬಂದರನ್ನು ಒಂದು ಬಳಸ್ಕೊಡ್ತಾರೆ ಅಂತ ಹೇಳ್ಬೋದು. ಇದು ಏನಾಗುತ್ತೆ, ವಿಶ್ವದ ಕಂಟೈನರೆಸ್ಟ್ ತಯಾರಿಸುವ ಉತ್ಪನ್ನ ಒಂದು ದೊಡ್ಡ ಪ್ರಾಬಲ್ಯತೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ಹಾಂಗ್ಕಾಂಗ್ ನೋಡಿ, ಹಾಂಗ್ಕಾಂಗ್ ಸಿಟಿ ನೋಡಿ ಹೇಗಿದೆ ಇದು ಹಾಂಗ್ಕಾಂಗ್ ಸಿಟಿ.
ನೋಡಿ, ಗುವಾಂಗ್ಶೋ ಪ್ರಮುಖ ಬಂದರು. ಗುವಾಂಗ್ಶೋ ಬಂದರು ಏನಿದೆ ಚೀನಾದ ಒಂದು ಬಂದರುವಾಗಿದೆ. ಇದು ಕ್ವಿನ್ ರಾಜವಂಶದ ವಂಶವರಿಗೆ ಏನು ಮಾಡ್ತಾರೆ, ಪ್ರಾಚೀನ ಕಾಲದ ಗುವಾಂಗ್ಶೋ ಪ್ರಮುಖ ಬಂದರು. ಇದು ಸಿಲ್ಕಿ ರೋಡ್ ಮತ್ತು ಆನ್ the C ಎಂದು ವ್ಯಾಪಾರ ಬಂದರು ಆಗಿ ಕಾರ್ಯನಿರ್ವಹಿಸಿತ್ತು. ಮಿಂಗ್ ರಾಜವಂಶದ ಮತ್ತು ಕಿಂಗ್ ರಾಜವಂಶ ಏನು ಮಾಡ್ತು, ಕಿಂಗ್ ರಾಜವಂಶ ಅವಧಿಯಲ್ಲಿ ಏನು ಮಾಡಿತು ಬಂದರು ಚೀನಾದ ಅತ್ಯಂತ ಜನದಟ್ಟಣೆ ಬಂದರುಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇದನ್ನು ಒಂದು ಜನದಟ್ಟಣೆ ಒಂದು ಬಂದರುಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಯಾವ ಬಂದರು ಇದು? ಗುವಾಂಗ್ಶೋ ಬಂದರು. ಇದನ್ನು ಏನು ಮಾಡಿದೆ ಅಂದರೆ ಜನದಟ್ಟಣೆಯಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು ಗುವಾಂಗ್ಶೋ. ನಂತರ ನೋಡಿ, ಗ್ವಾಡೋ ಬಂದರು ಅಥವಾ ಹಳದಿ ಸಮುದ್ರದ ಮೇಲೆ ಬಂದರು. ಅಂದ್ರೆ ಹಳದಿ ಸಮುದ್ರದ ಮೇಲೆ ಇದನ್ನು ಏನು ಮಾಡಿದೆ, ಬಂದರನ್ನು ಸ್ಥಾಪಿಸಲಾಗಿದೆ ಅಂತ ಹೇಳ್ಬೋದು. ಇದು ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾ, ಇದನ್ನು ಚೀನಾ ದೇಶದಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಇದನ್ನು ಶಾಂಡಾಂಗ್ ಅಥವಾ ಪ್ರಾಂತದ ಕಿಂಗ್ಡಾವೋ ಅಂತ ಸಮೀಪದಲ್ಲಿದೆ. ಅಂದ್ರೆ ಕಿಂಗ್ಡಾವೋ ಒಂದು ಪ್ರದೇಶದ ಸಮೀಪದಲ್ಲಿ ಅಂತ ಹೇಳ್ಬೋದು ಚೀನಾದಲ್ಲಿ. ಇದು ಏನಾಗಿದೆ, ವಿಶ್ವದ ಹೆಚ್ಚು 10 ಜನದಟ್ಟಣೆ, ಅಂದ್ರೆ 10 ಜನದಟ್ಟಣೆಯಲ್ಲಿ 10ನೇ ಸ್ಥಾನದಲ್ಲಿ ಅಂತ ಆಗಿದೆ ಅಂತ ಹೇಳ್ಬೋದು. ಇದು ಎಷ್ಟರಲ್ಲಿ ಅಂದರೆ 2019ರಲ್ಲಿ 7ನೇ ಒಟ್ಟು ಸರಕುಗಳ ಪ್ರಮಾಣವನ್ನು ಪರಿಗಣಿಸಿ, ಅಂದರೆ 7ನೇ ಒಟ್ಟು ಸರಕುಗಳ ಪ್ರಮಾಣವನ್ನು ಏನು ಮಾಡಿದೆ ಅಂದರೆ ಸರಕುಗಳ ರಫ್ತು ಮಾಡುವಲ್ಲಿ 7ನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಇದು ಕಿಂಗ್ಡೋ ಕ್ಯೂನ್ ಕಂಟೈನರ್ ಒಂದು ಕಂಟೈನರ್ ಟರ್ಮಿನಲ್ ಅಥವಾ ಕಿಂಗ್ಡಾ COSPORT international container terminal ಸೇರಿದಂತೆ ವಿವಿಧ ಏನಾಗಿದೆ ದೇಶಗಳಲ್ಲಿ ನೆಲೆಗೊಂಡಿದೆ ಅಂತ ಹೇಳ್ಬೋದು. ಕಿಂಗ್ಡೋ ಕಬ್ಬಿಣದ ಒಂದು ಅದಿರನ್ನು ನಿರ್ವಹಿಸುವ ದೊಡ್ಡ ಟರ್ಮಿನಲ್ ಅನ್ನು ಸಹ ಹೊಂದಿದೆ ಅಂತ ಹೇಳ್ಬೋದು. ಏನಿದೆ, ಕಬ್ಬಿಣ ಅದಿರನ್ನು ಹೊಂದಿರುವ ಒಂದು ಟರ್ಮಿನಲ್ ಅಂದ್ರೆ ದೊಡ್ಡ ಟರ್ಮಿನಲ್ ಒಂದು ಸಹ ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಕಿಂಗ್ಡಾವೋ ಬಂದರು ಅಂತ ಹೇಳ್ಬೋದು. ಈ ಬಂದರು ನೋಡಿ, ಇಲ್ಲಿ ನೋಡಿ ಹೀಗೆ ಇದೆ ಈ ಬಂದರು. ಇದು ವಿಶ್ವದ ಒಂದು ಪ್ರಮುಖ ಪಡೆದ ಮೇಜರ್ ಬಂದರುಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇದು ಚೀನಾ ದೇಶದಲ್ಲಿ ಇದೆ ಅಂತ ಹೇಳ್ಬೋದು. ನಾವು ನೆಕ್ಸ್ಟ್ ಬಂದರ ಬಗ್ಗೆ ನೋಡೋಣ. ನೆಕ್ಸ್ಟ್ ಬಂದರು ಏನಿದೆ, ಜೇಬೆಲ್ ಅಲಿ ಬಂದರು. ಜೇಬೆಲ್ ಅಲಿ ಬಂದರು. ಜೇಬೆಲ್ ಅಲಿ ಬಂದರು ಎಷ್ಟರಲ್ಲಿ ಸ್ಥಾಪನೆ ಆಗಿತ್ತು ಅಂದರೆ ಇದು 26 ಫೆಬ್ರವರಿ 1979. ಒಂದು ರಾಣಿ ಎಲಿಜಬೆತ್ ಅಂದ್ರೆ ಅಲ್ಲಿನ ರಾಣಿ ಯಾರಾಗಿದ್ರು, ರಾಣಿ ಎಲಿಜಬೆತ್ ರಾಣಿಯವರು ಏನು ಮಾಡ್ತಾರೆ, ಅವರಿಂದ ತೆರೆಯಲಾಗಿತ್ತು.
ವರ್ಲ್ಡ್ ಇಂದ ನಿರ್ವಹಿಸಲಾಗಿದೆ ಎಂಬ ವರ್ಡ್ನಿಂದ ಏನು ಮಾಡಿದೆ, ಇದನ್ನು ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಜೇಬಲ್ ಅಲಿ ಬಂದರು, ಇದನ್ನು ಮೀನಾ ಜೇಬಲ್ ಅಲಿ ಎಂದು ಕರೆಯುತ್ತಾರೆ. ಮೀನಾ ಜೇಬಲ್ ಅಲಿ ಎಂದು ಇದನ್ನು ಏನು ಮಾಡ್ತಾರೆ, ಕರೀತಾರೆ ಅಂತ ಹೇಳ್ಬೋದು. ಯುನೈಟೆಡ್ ಅರಬ್ ಎಮಿರೇಟ್ಸ್ ದುಬೈನಲ್ಲಿರುವ ಒಂದು ಏನಾಗಿದೆ, ಬಂದರು ಆಗಿದೆ ಅಂತ ಹೇಳ್ಬೋದು. ದುಬೈನಲ್ಲಿ ಇದೆ ಈ ಬಂದರು. ಜಬಲ್ ಅಲಿ ವಿಶ್ವದ ಒಂಬತ್ತನೆಯ, ನೋಡಿ ಏನಿದೆ ಅಂದ್ರೆ ವಿಶ್ವದ ಒಂಬತ್ತನೆಯ ಜನದಟ್ಟಣೆಯ ಬಂದರುಗಳಲ್ಲಿ ಅತಿ ದೊಡ್ಡ ಮಾನವ ನಿರ್ಮಿತ ಬಂದರು, ಅಂದ್ರೆ ಮಾನವ ನಿರ್ಮಿತ ಬಂದರುಗಳಲ್ಲಿ ಇದೊಂದಾಗಿದೆ ಅಂತ ಹೇಳ್ಬೋದು. ಏನಾಗಿದೆ, ಮಾನವ ನಿರ್ಮಿತದಲ್ಲಿ ಇದೊಂದು ದೊಡ್ಡ ಒಂದು ಬಂದರವಾಗಿದೆ ಅಂತ ಹೇಳ್ಬೋದು. ಮಧ್ಯ ಪ್ರಾಂತ್ಯದಲ್ಲಿ ಏನಾಗಿದೆ, ಇದು ಅತಿ ದೊಡ್ಡ ಮತ್ತು ಅತ್ಯಂತ ಜನದಟ್ಟಣೆ ಬಂದರು. ಪೋರ್ಟ್ ರಶೀದಲ್ಲಿರುವ ಸೌಲಭ್ಯಗಳಿಗೆ ಪೂರಕವಾಗಿ ಎಷ್ಟರಲ್ಲಿ 1970ರಲ್ಲಿ ರಷ್ಯಾದ ಅಂತ್ಯದಲ್ಲಿ ಏನಾಗಿದೆ ಅಂದರೆ ಪೋರ್ಟ್ ಜೇಬಲ್ ಅಲಿಯನ್ನು ನಿರ್ಮಿಸಲಾಯಿತು. ಪೋರ್ಟ್ ಜೇಬಲ್ ಅಲಿಯನ್ನು ಏನು ಮಾಡಿತು, ನಿರ್ಮಿಸಲಾಯಿತು. ಬರ್ತಗಳ ಸಂಖ್ಯೆ, ಅದರ ಬರ್ತಗಳ ಸಂಖ್ಯೆ ಎಷ್ಟಿದೆ ಅಂದರೆ 7 ಅಷ್ಟು ಬರ್ತಗಳ ಸಂಖ್ಯೆ ಆಗಿದೆ ಹೇಳ್ಬೋದು. ಅದರ ಅಂಕಿಅಂಶಗಳನ್ನು ನೋಡಬೇಕಾದ್ರೆ ವಾರ್ಷಿಕ ಕಂಟೈನರ್ ಪ್ರಮಾಣ ಎಷ್ಟಾಗಿದೆ, ಕಂಟೈನರ್ ಹೊಂದಿದೆ ಅಂತ ಹೇಳ್ಬೋದು. ಕಂಟೈನರ್ ಸಂಖ್ಯೆ ಎಷ್ಟಿದೆ ಅಂದರೆ 13.7 ಮಿಲಿಯನ್ ಅಷ್ಟು ಆಗಿದೆ. ನಂತರ ಏನಿದೆ ನೋಡಿ, 2021ರ ವರ್ಷಿನ ಆದಾಯ ವರ್ಷದಿಂದ ವರ್ಷಕ್ಕೆ ಎಷ್ಟು 1.90 ಎಷ್ಟಾಗಿದೆ, ಹೆಚ್ಚಾಗಿದೆ ಅಂತ ಹೇಳ್ಬೋದು. 1.90 ಅಷ್ಟು ಏನಾಗಿದೆ, ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇದಂದ್ರೆ ವಾರ್ಷಿಕ ಆದಾಯ ಅಂತ ಹೇಳ್ಬೋದು. ನಂತರ ನೋಡಿ, ನಂತರ ಬಂದರುಗಳಿಗೆ ನಾವು ಅಧ್ಯಯನ ಮಾಡೋಣ. ಟಿಯಾಂಜಿನ್ ಬಂದರು ನೋಡಿ, 1860ರಲ್ಲಿ ನೋಡೋದು ತೆರೆಯಲಾಯಿತು. ಈ ಬಂದರು ಕಾಂಗೋ ಬಂದರು ಅಂತ ಸದಾ ಹೇಳ್ಬೋದು ಇದಕ್ಕೆ. ನಂತರ 1952ರಿಂದ 10ನೇ ತಿಂಗಳು ಮತ್ತು ಏನಿದೆ 17 ತಾರೀಕು ಟಿಯಾಂಜಿನ್ ಹಿಂಗೋಂಗ್ ಪುರಾರಂಭ ಟಿಯಾಂಜಿನ್ ಪೋರ್ಟ್ ಗ್ರೂಪ್ ಲಿಮಿಟೆಡ್ ನಿರ್ವಹಿಸುತ್ತದೆ ಅಂತ ಹೇಳ್ಬೋದು. ಟಿಯಾಂಜಿನ್ ಸರ್ಕಾರಿ ಸಾಮರ್ಥ್ಯದ ಸ್ವತ್ತು ಅಂತ ಹೇಳ್ಬೋದು ಅಥವಾ ಮೇಲ್ವಿಚಾರಣೆ ಆಗಿರ್ಬೋದು. ಅದರ ಆಡಳಿತ ಯೋಗದ ಒಡೆತನದಲ್ಲಿದೆ. ಇದು ಏನು ಅಂತ ಬಂದರಿನ ಪ್ರಕಾರ ಆಳವಾದ ನೀರಿನ ಬಂದರು ಆಗಿರ್ಬೋದು ಅಥವಾ ಸಮುದ್ರ ಬಂದರು ಆಗಿರ್ಬೋದು. ಅದರ ಭೂ ಪ್ರದೇಶದ 1.121 ಅಂದರೆ 121 ಕಿಲೋಮೀಟರ್ ಆಗಿತ್ತು ಮತ್ತು ಗಾತ್ರ ಎಷ್ಟಾಗಿದೆ ಅಂದರೆ 260 ಕಿಲೋಮೀಟರ್ ಅಷ್ಟು ಏನು ಮಾಡಿತ್ತು, ದುಬೈಯಷ್ಟು ಏನಾಗಿತ್ತು ಗಾತ್ರವಾಗಿತ್ತು. ಇದೇನಾಗಿದೆ ಎಷ್ಟು 70 ಕಿಲೋಮೀಟರ್ಸ್ ಏನಾಗಿದೆ ಒಟ್ಟು ನ್ಯಾಯವ್ಯಾಪ್ತಿಯನ್ನು ಪ್ರದೇಶವನ್ನು ಹೊಂದಿದೆ ಅಂತ ಹೇಳ್ಬೋದು. ಬರ್ತ್ಗಳ ಸಂಖ್ಯೆ ಎಷ್ಟಾಗಿದೆ? ಅದರ ಬರ್ತ್ಗಳ ಸಂಖ್ಯೆ 217 ಬರ್ತ್ಗಳ ಸಂಖ್ಯೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಉತ್ಪಾದನಾ ವಸ್ತುಗಳಲ್ಲಿ 140 ಆಗಿದೆ ಅಂತ ಹೇಳ್ಬೋದು. ಅಲ್ಲಿ ಉದ್ಯೋಗಿಗಳು ಎಷ್ಟಾಗಿದೆ ಅಂದರೆ 20,000 ಜನ ಏನು ಮಾಡಿದ್ದಾರೆ 2008ರ ಮುಖಾಂತರ ಅಲ್ಲಿ ಉದ್ಯೋಗಿಗಳಾಗಿದ್ದಾರೆ. ಅಲ್ಲಿನ ಅಧ್ಯಕ್ಷರು ಮಿನ್ವಸ್ ಬಂದರು ಸೂಚ್ಯಂಕ ಸಂಖ್ಯೆಯಲ್ಲಿ ಏನಿದೆ ಅದರ ಪೋರ್ಟ್ ಆಗಿದೆ ಅಂತ ಹೇಳ್ಬೋದು. ಅದರ ಅಂಕಿಅಂಶ ವಾರ್ಷಿಕ ನೋಡಿ, ವಾರ್ಷಿಕ ಸರಕುಗಳ ಟನ್ 50 ಮಿಲಿಯನ್ ಟನ್ ಆಗಿದೆ 2013 ಮುಖಾಂತರ. ಮತ್ತು ಕಂಟೈನರ್ ಪ್ರಮಾಣದಲ್ಲಿ 13 ಮಿಲಿಯನ್ ಎಷ್ಟಂದ್ರೆ 2013ರಲ್ಲಿ ಕಂಟೈನರ್ದು. ಮತ್ತು ಸರಕು ಮೌಲ್ಯ ಎಷ್ಟಾಗಿದೆ? 197.249 ಅಂತ ಆಗಿರ್ಬೋದು, ಕೋಟಿಯಷ್ಟು ಆಗಿರ್ಬೋದು. ಎಷ್ಟರ ಮುಖಾಂತರ? 2011ರ ಮುಖಾಂತರ. ನಂತರ ಪ್ರಯಾಣಿಕರು ಗಣನೆ ಅಂದರೆ 110 ಕ್ರೋಸ್ ಪ್ರಯಾಣಿಕರು ಎಷ್ಟಾಗಿದೆ 2012ರ ಮುಖಾಂತರ. ವಾರ್ಷಿಕ ಆದಾಯ ಎಷ್ಟಾಗಿದೆ ಅಂದರೆ 21.5 ಬಿಲಿಯನ್ ಎಷ್ಟು 2011ರ ಮುಖಾಂತರ. ನಿವ್ವಳ ಆದಾಯ ಎಷ್ಟಾಗಿದೆ ಅಂದರೆ 1.678 ಬಿಲಿಯನ್ ಅಷ್ಟು ಆಗಿದೆ. ಎಷ್ಟು ಮುಖಾಂತರ ಅಂದರೆ 2011ರ ಮುಖಾಂತರ. ಅದರ ಪ್ರಕಾರ ನಾವು ಇದನ್ನು ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ನೋಡಿ, ಇದು ಏನಾಗಿದೆ ಅಂದರೆ ಬಂದರಾಗಿದೆ. ಬಂದರಿನ ಒಂದು ಟಿಂಜನಿ ಪೋರ್ಟ್ ಪ್ಲಾನಿಂಗ್ ಮ್ಯಾಪ್. ಆ ಪ್ಲಾನಿಂಗ್ ಹೆಂಗೆ ಮಾಡಿದ್ದಾರೆ ಆ ಪೋರ್ಟಿನ ಪ್ಲಾನಿಂಗ್ ಮ್ಯಾಪನ್ನು ಹೊಂದಿದೆ ಅಂತ ಹೇಳ್ಬೋದು. ಇದನ್ನು ಪೋರ್ಟ್ ಅಥವಾ ಪೋರ್ಟಿನ ಒಂದು ಚಿತ್ರ ಅಂತ ಹೇಳ್ಬೋದು. ನಂತರ ಇಲ್ಲಿ ಅದರ ಪ್ಲಾನಿಂಗ್ ಮ್ಯಾಪ್ ಅಂತ ಹೇಳ್ಬೋದು. ಪೋರ್ಟ್ ಈ ಟಿಯಾಂಜಿನ್ ಬಂದರು, ಟಿಯಾಂಜಿನ್ ಬಂದರು. ನಂತರ ನೋಡಿ, ಪೋರ್ಟ್ ಕ್ಲಾಂಗ್ ಬಗ್ಗೆ ನೋಡೋಣ. ಕ್ಲಾಂಗ್ ಪೋರ್ಟ್ ಬಗ್ಗೆ ಇದನ್ನು ಮಲೇಷ್ಯಾದಲ್ಲಿ ಇದೆ. ಪೆಲಾಂಬುದಾರ್ ಕ್ಲಾಂಗ್ ಬಂದರು ಒಂದು ಪಟ್ಟಣ ಅಥವಾ ಮಲೇಷ್ಯಾ ಅಂದರೆ ಮಲೇಷ್ಯಾದ ಸಮುದ್ರದ ಮೂಲಕ ಪ್ರಮುಖ ಗೇಟ್ವೇ ಆಗಿದೆ ಅಂತ ಹೇಳ್ಬೋದು. ಇದು ವಸಾಹತುಶಾಹಿ ಕಾಲದಲ್ಲಿ ಪೋರ್ಟ್ ಟಿಬೆಟ್ ಹಾಮ್ ಮತ್ತು ಪೆನಾಬುತ್ ಟೆಟ್ ಹ್ಯಾಮ್ ಎಂದು ಕರೆಯಲಾಗುತ್ತಿತ್ತು. ಇದು ಆದರೆ ಜುಲೈ 1972 ರಲ್ಲೇನು ಪೋರ್ಟ್ ಕಾಂಗ್ ಎಂದು ಮರುನಾಮಕರಣ ಮಾಡಲಾಯಿತು ಅಂತ ಹೇಳ್ಬೋದು. ಇದು ದೇಶದ ಅತಿ ದೊಡ್ಡ ಬಂದರು, ಅಂದರೆ ಮಲೇಷ್ಯಾ ದೇಶದ ಅತಿ ದೊಡ್ಡ ಬಂದರು ಆಗಿದೆ ಅಂತ ಹೇಳ್ಬೋದು. ಇದು ಕ್ಲಾಂಗ್ ಪಟ್ಟಣದ ನೈಋತ್ಯಕ್ಕೆ ಸುಮಾರು 6 ಕಿಲೋಮೀಟರ್ ಅಷ್ಟು ಇರುತ್ತೆ, 3.7 ಮೈಲಿನಷ್ಟು ದೂರಿದೆ.
ಕೌಲಾಲಂಪುರ್ ನೈಋತ್ಯಕ್ಕೆ 38 ಕಿಲೋಮೀಟರ್ 24 ಮೈಲಿನ ಇದೆ ಅಂತ ದೂರದಲ್ಲಿ ಇದೆ ಅಂತ ಹೇಳ್ಬೋದು. ಮತ್ತು ಪೋರ್ಟ್ ಕ್ಲಾಂಗ್ ಅನ್ನು ನ್ಯಾಷನಲ್ ಲೋಡ್ ಸೆಂಟರ್ ಎಂದು ಕರೆಯಲಾಗುತ್ತದೆ. ಲೋಡ್ ಸೆಂಟರ್ ಎಂದು ಕರೆಯಲಾಗುತ್ತದೆ. ಕ್ಲಾಂಗ್ ಜಿಲ್ಲೆಯಲ್ಲಿದ್ದು ಇದು ವಿಶ್ವದ 14ನೇ, ನೋಡಿ ಇಂಪಾರ್ಟೆಂಟ್ ಏನಿದೆ ಅಂದರೆ 14ನೆಯ ಅತಿ ದೊಡ್ಡ ಬಂದರು, 14ನೆಯ ಜನದಟ್ಟಣೆ ಕಂಟೈನರ್ ಬಂದರಾಗಿದೆ ಅಂತ ಹೇಳ್ಬೋದು. ಎಷ್ಟನೇ ಇಸ್ವಿದಲ್ಲಿ ಅಂದರೆ 2002 ಮತ್ತು 2018ರಲ್ಲಿ ಏನು ಮಾಡಿತ್ತು, ಅಲ್ಯೂಮನ್ ಅದರ ಮಿಲಿಯನ್ TU ಅಥವಾ 12ನೇ ಅತ್ಯಂತ ಜನದಟ್ಟಣೆ ಬಂದರುಗಳಲ್ಲಿ ಇದೇನಾಗಿದೆ, ಜುಲೈ 2020 ಹೊತ್ತಿಗೆ ಏನು ಮಾಡಿತ್ತು, ವಿಶ್ವದ ಅಗ್ರಹ ಲೋಹದ ವಿನಿಮಯವಾಗಿರುತ್ತಂತೆ ಹೇಳ್ಬೋದು. LMಗೆ ಅಲ್ಯೂಮಿನಿಯಂ ಸ್ಟಾಕ್ ಹೋಲ್ಡಿಂಗ್ನ ಉನ್ನತ ಸ್ಥಳವಾಗಿದೆ ಅಂತ ಹೇಳ್ಬೋದು. ಒಂದು ಪೋರ್ಟ್ ಕ್ಲಾಂಗ್ ಬಂದರು ಅಂತ ಹೇಳ್ಬೋದು. ಇದು ಪೋರ್ಟ್ ಕ್ಲಾಂಗ್ ಬಂದರು ಅಂತ ಹೇಳ್ಬೋದು. ನೋಡಿ ಹೇಗಿದೆ ಪೋರ್ಟ್ ಕ್ಲಾಂಗ್ ಬಂದರು. ಈ ಬಂದರನ್ನು ಈ ಬಂದರ ಮುಖಾಂತರ ನಾವೇನು ಮಾಡಿದೀವಿ, ತಿಳಿದುಕೊಂಡಿದ್ದೇವೆ ಅಂತ ಹೇಳ್ಬೋದು. ಅಂದರೆ ಬಂದರು ಅಂದರೆ ಈ ರೀತಿ ಇರ್ತವೆ ಅಂತ ಹೇಳ್ಬೋದು. ನೋಡಿ ಇದು ಬಂದರು, ಮಿಸೈಲು ಬಂದರು ಅಂತ ಹೇಳ್ಬೋದು. ಮತ್ತೆ ನೋಡಿ ರೋಡ್ ಡ್ಯಾಮ್ ಬಂದರು, ರೋಡ್ ಡ್ಯಾಮ್ ಬಂದರು ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಯುರೋಪ್ ಅತಿ ದೊಡ್ಡ ಬಂದರು, ಯುರೋಪಿನ ಅತಿ ದೊಡ್ಡ ಬಂದರು. ಇದು ಏಷ್ಯಾದ ಹೊರತಿಗಿನ ವಿಶ್ವದ ಅತಿ ದೊಡ್ಡ ಬಂದರು ಅಂತ ಹೇಳ್ಬೋದು ರೋಡ್ ಡ್ಯಾಮ್. ಇದು ನೆದರ್ಲ್ಯಾಂಡ್ ದಕ್ಷಿಣ ಹಾಲ್ಯಾಂಡ್ ಪ್ರಾಂತದ ರೋಡ್ ಡ್ಯಾಮ್ ನಗರದ ಒಂದು ಸಮೀಪದಲ್ಲಿದ್ದು, ಇದು 1962ರಿಂದ 2004ರವರೆಗೆ ನಡೆದಿದ್ದು ವಾರ್ಷಿಕ ಸರಕು ಟನ್ಗಳ ಮೂಲಕ ವಿಶ್ವದ ಅತ್ಯಂತ ಜನದಟ್ಟಣೆ ಬಂದರಾಗಿದೆ ಅಂತ ಹೇಳ್ಬೋದು. ಇದು ಮೊದಲು 2014ರಲ್ಲಿ ಏನು ಮಾಡಿತ್ತು, ಸಿಂಗಾಪುರ ಬಂದರು ಹಿಂದಕ್ಕಿತ್ತು, ಅಂದರೆ ಸಿಂಗಾಪುರ ಬಂದರಿಗಿಂತ ಹಿಂದಕ್ಕಿತ್ತು. ನಂತರ ಇದೇನು ಮಾಡಿದೆ, ಈಗ ಸ್ವಲ್ಪ ಬೆಳವಣಿಗೆಯನ್ನು ಹೊಂದಿದೆ ಅಂತ ಹೇಳ್ಬೋದು. ಅಂದಿನಿಂದ ಶಾಂಘೈ ಮತ್ತು ಇತರ ದೊಡ್ಡ ಚೀನಿ ಬಂದರುಗಳಿಗಿಂತ 2020ರಲ್ಲಿ ಏನು ಮಾಡ್ತು, ರೋಡ್ ಡ್ಯಾಮ್ 20 ಅಡಿ ಅದರ ಸಮಾನ ಘಟಕಗಳನ್ನು ಏನು ಮಾಡಿದೆ, ನಿರ್ವಹಿಸುತ್ತ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆ ದೃಷ್ಟಿಯಿಂದ ಏನು ಮಾಡುತ್ತೆ, ವಿಶ್ವದ 10ನೇ ಅತಿ ದೊಡ್ಡ ಕಂಟೈನರ್ ಬಂದರು ಅಂತ ಹೇಳ್ಬೋದು. ನಂತರ ಏನಿದೆ, 2017ರಲ್ಲಿ 2017 ರೋಡ್ ಡ್ಯಾಮ್ ವಾರ್ಷಿಕ ಸರಕು ಟನ್ ಪ್ರಕಾರ ವಿಶ್ವದ 10ನೇ ಅತಿ ದೊಡ್ಡ ಸರಕು ಬಂದರು ಅಂತ ಹೇಳ್ಬೋದು. ಯಾವುದು? ರೋಡ್ ಡ್ಯಾಮ್ ಬಂದರು ಅಂತ ಹೇಳ್ಬೋದು. ನಂತರ ನೋಡಿ, ಇದು ನೋಡಿ ರೋಡ್ ಡ್ಯಾಮ್ ಬಂದರು ಹೇಗಿದೆ ನೋಡಿ, ರೋಡ್ ಡ್ಯಾಮ್ ಬಂದರು ಇಲ್ಲಿ ಹೊಂದಿದೆ ನೋಡಿ ಈ ಬಂದರು.
ನೋಡಿ, ನಂತರ ವಿಶ್ವದಲ್ಲಿ ಅತಿ ಮುಖ್ಯವಾದ ಬರುವ ಒಂದು ಕೆಲವೊಂದು ಬಂದರುಗಳಿದ್ದಾವೆ. ಆ ಬಂದರುಗಳಿಗೆ ನಾವು ತಿಳ್ಕೊಳ್ಳೋಣ. ಪರಿಷತ್ ಒಂದು ಬಂದರಿಗಿದೆ, ಒಂದು ಅಂಟರ್ವೇಚ್ ಬಂದರಾಗಿರ್ಬೋದು, ಭೂಮಿ ಬಂದರಾಗಿರ್ಬೋದು, ಕಿಯಾಮನ್ ಬಂದರಾಗಿರ್ಬೋದು, ಹಾರ್ಬಂಗ್ ಬಂದರಾಗಿರ್ಬೋದು, ಎಂಜಲೀಸ್ ಬಂದರಾಗಿರ್ಬೋದು, ಕೇಪ್ ಬಿಡುಗಡೆ ಅದು ಬಂದರಾಗಿರ್ಬೋದು, ಲೇಮ್ ಟಾಂಗ್ ಬಂದರಾಗಿರ್ಬೋದು, ನಂತರ ಇತರ ಬಂದರುಗಳನ್ನು ಇನ್ನು ಹೊಂದಿದ್ದಾವೆ ಅಂತ ಹೇಳ್ಬೋದು. ನಾವೇನು ಮಾಡಿದ್ದೇವೆ ಇವತ್ತು ವಿಶ್ವದ ಕೆಲವು ಇಂಪಾರ್ಟೆಂಟ್ ಬಂದರ ಬಗ್ಗೆ ನಾವು ಏನು ಮಾಡಿದ್ದೇವೆ ಅಂದರೆ ತಿಳಿದುಕೊಂಡಿದ್ದೇವೆ. ನಾವು ಇವತ್ತಿನ ಏನು ಕ್ಲಾಸ್ ಮಾಡಿದಲ್ಲ ಇಲ್ಲಿಂದ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ಬೋದು.